ಆಫನ್ ಆಗ್ತಿದೆ. ತುಂಬಾ ಖುಷಿ ಇದೆ ಅದ್ರ ಬಗ್ಗೆ. ಆ, ಅಂದ್ರೆ ಎಲ್ಲ ಕೆಲಸ ಮಾಡಿರುವ ಒಂದಷ್ಟು ಕೆಲಸಗಳು ಬೆಳಕಿಗೆ ಬರ್ತಿದೆ ಅಂತ ಅಂದಾಗ I feel very honoured and happy. B T S ನೋಡಿದ್ರಿ, ಇಷ್ಟಪಟ್ರಿ. ಈಗ ಆಲ್ರೆಡಿ ಥಿಯೇಟರ್ ಇದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಅದಕ್ಕೂ ಸಿಕ್ಕಾಪಟ್ಟೆ ಪ್ರಶಂಸೆ ಸಿಕ್ಕಿದೆ. ಆಸ್ ಅನ್ ಆಕ್ಟರ್ ಮತ್ತೊಂದ್ಸಲ ಆ, ನನ್ನ ಒಂದು ಆಕ್ಟಿಂಗ್ನ ಪ್ರೂವ್ ಮಾಡೋದಕ್ಕೆ nodidavaruenantare ಮೂಲಕ ಬರ್ತಾ ಇದ್ದೀನಿ. ಆ, ಇಲ್ಲೂ ಕೂಡ ಆ, ನನ್ನ ನಟನೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಆ, ಈ ಸಿನಿಮಾ ನಾನು ಆಕ್ಚುಲಿ ಸಿಕ್ಕಾಪಟ್ಟೆ ಕಾಯ್ ಕಾಯ್ತಿದ್ದೆ ಯಾವಾಗ ರಿಲೀಸ್ ಆಗುತ್ತೆ ಅಂತ. I am really happy ಈ ಸಿನಿಮಾ ತೆರೆ ಕಾಣ್ತಿದೆ ಅಂತ. First of all, Kuldeep Cariappa, thank you so much. ಈ ಈ ಪಾತ್ರನ, I mean, ನನ್ನನ್ನು ಇಮ್ಯಾಜಿನ್ ಮಾಡ್ಕೊಂಡ್ರಿ ಅಂತ as Nadia. Thank you so much. I hope I have served justice. <laughs> ಮತ್ತೆ ನವೀನ್ ಶಂಕರ್, I think ಇವಾಗ ಬರ್ತಾ ಇರೋಂಥ ಯಾವುದೇ ಹೀರೋಯಿನ್ಗಾಗ್ಲಿ ಅಥವಾ ಆಕ್ಟ್ರೆಸಸ್ಗಾಗ್ಲಿ ನವೀನ್ ಜೊತೆ ಆಕ್ಟ್ ಮಾಡಬೇಕು ಅನ್ನೋದು ಆ, ಖಂಡಿತವಾಗ್ಲೂ ಬಕೆಟ್ ಲಿಸ್ಟ್ ಅಲ್ಲಿ ಇರುತ್ತೆ. ಆ, ಅದು ಆಗೋಯ್ತು. <laughs> ಆ, ಇನ್ನೊಂದಷ್ಟು ಸಿನಿಮಾಗಳು ಒಟ್ಟಿಗೆ ಮಾಡೋಣ. ಆ, ಮುಂಚೆ ಬರೀ ಸ್ನೇಹಿತರಾಗಿದ್ವಿ, ಇವಾಗ ಕೋ ಆಕ್ಟರ್ಸ್ ಆಗಿದ್ದೀವಿ. <laughs> I am very happy to have shared my screen with him. Ashwin sir, ತುಂಬಾ ಚೆನ್ನಾಗಿ ಕಾಣಿಸಿದ್ದೀರಾ ನನ್ನನ್ನು ಸ್ಕ್ರೀನ್ ಮೇಲೆ. Thank you so much. Nagesh sir, thank you so much for trusting in me that ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಪರವಾಗಿಲ್ಲ ತಗೊಳ್ಳಿ ಅಂತ ಅಂದಿದ ತಕ್ಷಣ ಅವ್ರು ಒಪ್ಕೊಂಡ್ರು. So thank you so much ಎಲ್ಲರಿಗೂ. ಆ, ಇದೇ ಥರ ಆ, ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಭೇಟಿ ಮಾಡೋಣ ನಾವು. Thank you.
Thank you.
ಆ, ನೆರೆದಿರ್ತಕ್ಕಂಥ ಎಲ್ಲರಿಗೂ ಆ, ಸ್ವಾಗತ ಹಾಗೂ ಧನ್ಯವಾದಗಳು ಬಂದಿದ್ದಕ್ಕೆ. ಟ್ರೇಲರ್ನ ತಾವೆಲ್ಲರೂ ನೋಡಿದ್ದೀರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ, ಮೊದಲನೇದಾಗಿ ಈ ಸಿನಿಮಾ ಆಗೋದಕ್ಕೆ ಕಾರಣಕರ್ತರಾದಂಥವ್ರು ನಾಗೇಶ್ ಗೋಪಾಲ್ ಅವರು, ನನ್ನ ಸ್ನೇಹಿತರು. ಆ, ಜೋಗಿ ಸರ್ ಹೇಳಿದ್ರು ರಿಂಗ್ ರೋಡ್ ಪ್ರೊಡ್ಯೂಸರ್ಸು because ಹೆಸರು ಬೇಕು ಅಂತ ನಿರ್ಮಾಣ ಮಾಡೋದಕ್ಕೆ ಬರ್ತಾರೆ ಅಂತಕ್ಕಂಥವ್ರ ಮಧ್ಯೆ ಆ, ನಾನು ಕೇಳಿದ್ಕೆ ನನಗೋಸ್ಕರ ಸಿನಿಮಾ ಮಾಡಿ ನನ್ನ ಜೊತೆ ಅವಾಗಿಂದ ಇವಾಗ ತನಕ ನಿಂತು, ಆ, ಈ ಸಿನಿಮಾಗೆ ತಂದೆ ಸ್ಥಾನದಲ್ಲಿ ನಿಂತು ಆ, ದಡ ಮುಟ್ಸಿರುವಂತಕ್ಕಂಥವ್ರು. ನಾನು ಯಾರಿಗೂ thanks ಹೇಳೋದಕ್ಕೆ ಹೋಗೋದಿಲ್ಲ, ತುಂಬಾ ಚಿಕ್ಕ ಪದ ಆಗ್ಬಿಡುತ್ತೆ. ಸೊ ನಾಗೇಶ್ ಗೋಪಾಲ್. ಅದಾದ್ಮೇಲೆ ನನಗೆ ನವೀನ್ ಶಂಕರ್ ಅವರು, ನಾನು ಕತೆನ ಹೇಳಿದಾಗ ಅಗೇನ್ ಜೋಗಿ ಸರ್ ಅಥವಾ ಸಾಧು ಸರ್ ಹೇಳಿದ್ರು, ಹೇಗೆ ಒಪ್ಸಿದ್ರು ಏನು ಅಂತ. ಇವ್ರನ್ನ ಒಪ್ಸಕ್ಕೆಲ್ಲ ಆಗಲ್ಲ, ಅವ್ರೊಂದು ಡಿಸಿಷನಿಗೆ ಬರ್ತಾರೆ ಕತೆ ಕೇಳಿ. ಬಟ್ ಕಾಯಿಸಿದ್ರು ಆ, ಕತೆ ಕೇಳ್ಬಿಟ್ಟು. ಆ, ಅಭಿ- ಅಂದ್ರೆ ಅವ್ರು ಡಿಸೈಡ್ ಮಾಡೋದಕ್ಕೆ ಒಂದಷ್ಟು ಟೈಮ್ ತಗೊಂಡ್ರು. ಆ, ಒಂದ್ ವಾರದಲ್ಲಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹದಿನೈದು ಮಾಡಿತ್ತಿಲ್ಲ, ನಾನು ಗಾಬರಿ ಆಗ್ಬಿಟ್ಟಿದ್ದೆ. ಬಟ್ ಅವ್ರು ಆ ಟೈಮಲ್ಲಿ ಕತೆನ ಜಡ್ಜ್ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟೆ. ಆ, ನಾನು ಬರಿಬೇಕಾದ್ರೆ ಒಂದು ಅಂದಾಜಿರುತ್ತೆ, ನನ್ನ ಪಾತ್ರಗಳು ಹೀಗೆ ಬರುತ್ತೆ, ಹೀಗೆ ಬರಬೇಕು ಅಂತ. ಅದನ್ನ ಆ, ತೊಂಬತ್ತೊಂಬತ್ತು ಭಾಗ ನಾವು ಅಚೀವ್ ಮಾಡಿದ್ರೆ ಇನ್ನೊಂದು ಪರ್ಸೆಂಟ್ ನಮ್ಮ ಇಮ್ಯಾಜಿನೇಷನ್ಗೂ ಮತ್ತೆ ಎಕ್ಸಿಕ್ಯೂಷನ್ಗೂ ಏನು ಡಿಫ್ರೆನ್ಸ್ ಇದೆ, ಅದು ಎಕ್ಸ್ಟ್ರೀಮ್ಲಿ ಬೆಟರ್ ಆಗಿ ಆ, ಆಗೋದಕ್ಕೆ ನನಗೆ ತುಂಬಾ ಸಹಾಯ ಮಾಡಿದವರು. ಹಾಗೆ ಅಪೂರ್ವ ಭಾರದ್ವಾಜ್ ಅವರು ಮತ್ತೆ ಪದ್ಮಾವತಿ ರಾವ್ ಮೇಡಮ್.
ನಂದು ಸಿನಿಮಾದಲ್ಲಿ ವಿಜುವಲ್ ಅಂಡ್ ಆಡಿಯೋ ಡಿಪಾರ್ಟ್ಮೆಂಟ್. ಇವರಿಬ್ರು ಇಲ್ಲದೆ ನನಗೆ ಈ ಸಿನಿಮಾ ಆಗ್ತಾನೆ ಇತ್ತಿಲ್ಲ. ಅಶ್ವಿನ್ ಕೆನಡಿ ವಿಜುವಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನನಗೆ without him, like I said, ಈ ಸಿನಿಮಾ ವಿಡಿಯೋ ಬರ್ತಾ ಇತ್ತಿಲ್ಲ, ಬರೀ ಆಡಿಯೋ ಬರ್ತಾ ಇತ್ತು. ಮಯೂರೇಶ್ ಅಧಿಕಾರಿ ನನ್ನ ಮ್ಯೂಸಿಕ್ ಡೈರೆಕ್ಟರ್. ಹಾಗೆ ಆ, ಆ, ಸಾಯಿ ಶ್ರೀನಿಧಿ ನನ್ನ ಅಸೋಸಿಯೇಟ್ ಡೈರೆಕ್ಟರ್ ಹಾಗೂ ನನ್ನ ಜೊತೆ ಡೈರೆಕ್ಟ್ ಇದು ಡೈಲಾಗ್ಸ್ ಬರೆದಂಥವ್ರು. My brother from another mother <laughs> has been with me throughout my journey. So this film is because of all of these people. Yes.
Nagesh sir ಅವರು ಮೂವಿ ಸ್ಟಾರ್ಟಿಂಗ್ ತನಕ ಎಲ್ಲೂ ಕಾಂಪ್ರಮೈಸ್ ಆಗದೆ ಮೂವಿ ಬೆಟರ್ ಆಗಿ ಬರ್ಬೇಕಂತ ಪ್ರಯತ್ನ ಪಟ್ಟು ಎಲ್ಲಿ ಗಿವ್ ಅಪ್ ಮಾಡದೆ ಇದನ್ನ ಕಂಪ್ಲೀಟ್ ಮಾಡಿದೀವಿ. Director sir, his vision is really good. ಅವರು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಮೂವಿ ನೋಡ್ಬೇಕು ನೀವು, ನೋಡಿ ನೋಡಿ ಸಪೋರ್ಟ್ ಮಾಡ್ಬೇಕು ನಮ್ಗೆಲ್ಲ. ನವೀನ್ ಸರ್ ಟ್ರೈಲರ್ ಅಲ್ಲಿ ನೋಡಿರ್ತೀರ, ಟ್ರಾನ್ಸ್ಫಾರ್ಮೇಶನ್ ನೋಡಿರ್ತೀರ. ನಮ್ಮ ಇಂಡಸ್ಟ್ರಿನ Christian Bale and ma'am Apoorva ma'am ಅವರು ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಲೈಫ್ ಕೊಟ್ಟಿದ್ದಾರೆ. ಸೊ ಅದೇ ನಮ್ಮ ಟೀಮ್, ಡೈರೆಕ್ಷನ್ ಟೀಮ್ ಎಲ್ಲರೂ ಸೇರಿ ಈ ಮೂವಿಗೆ ಲೈಫ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ thank you.
Thank you so much. ಆಗಿರುತ್ತೆ, ಈ ಥರದ್ದೆಲ್ಲ ನಡೆದಿತ್ತು ಅಂತ ನೀವೊಂದ್ ಕಡೆ ಹೇಳಿದ್ರಿ. ಸೊ ಯಾ, ಏನಾಗಿತ್ತು? What happened? ಅವರೇ ಹೇಳ್ತಾರಾ ಅಥವಾ ನೀವು ಹೇಳಿದ್ರು ಫೈನ್.
ಇಲ್ಲ, ಅದು ಆ ಪಾತ್ರಕ್ಕೆ ಒಂದು ಎಕ್ಸ್ಟ್ರೀಮ್ ಫಿಸಿಕಲ್ ಟ್ರಾನ್ಸ್ಫಾರ್ಮೇಶನ್ ಅವಶ್ಯಕತೆ ಇತ್ತು. ಯಾಕಂದ್ರೆ ಆ ಟ್ರೇಲರ್ ಅಲ್ಲಿ ಕಾಣಿಸೋ ರೀತಿ ಇದೊಂದು ಮಾನಸಿಕ ಹಾಗೂ ದೈಹಿಕ ಜರ್ನಿ. ಒಂದು ಕ್ಯಾರೆಕ್ಟರ್ ಒಂದು ಪಾಯಿಂಟ್ ಇಂದ ಇನ್ನೊಂದು ಪಾಯಿಂಟಿಗೆ ಹೋಗೋ ಥರ. ಆ ಜರ್ನಿನಲ್ಲಿ ಆತನ್ಗೆ ಆಗುವಂಥ one of the transformations, okay, ಆ ಜರ್ನಿನಲ್ಲಿ ಆಗುವಂಥ ಒನ್ ಆಫ್ the transformations ಅದು. ಆ ಎಕ್ಸ್ಟ್ರೀಮಿಗೆ ಹೋಗ್ಬೇಕಾದ್ರೆ ಅವರು ಸ್ಟ್ರಿಕ್ಟ್ ಡಯಟ್ ಅಲ್ಲಿ ಇದ್ರು, under the guidance of the dietitian and the trainer. ಹಿಂದಿನ ದಿನ ನನಗೆ ಮಾರನೇ ದಿನ ಸಕಲೇಶ್ಪುರದಲ್ಲಿ ಶೂಟ್ ಇದೆ, ಆ, ಬೆಳಗಿನ ಜಾವ ಮೂರು ಗಂಟೆಗೆ ಹೊರಡಬೇಕು. ಹಿಂದಿನ ದಿನ ನನಗೆ ಹಾಸ್ಪಿಟಲ್ ಇಂದ ಫೋನು, ನವೀನ್ ಶಂಕರ್ ಅವ್ರಿಗೆ ಏನೋ ಹೆಲ್ತ್ ತುಂಬಾ ಇದಾಗಿದೆ, ಅಪ್ಸೆಟ್ ಆಗಿದೆ ಅಂತ. ನಾವು ಫುಲ್ ಇದಾಗ ಗಾಬರಿ ಆಗಿದ್ವಿ, but still he did not break his diet ಅಂತ, because diet break ಮಾಡಿದ್ರೆ ಮತ್ತೆ ಆ ಟ್ರಾನ್ಸ್ಫಾರ್ಮೇಶನ್ ಬರೋದಕ್ಕೆ ಇದಾಗುತ್ತೆ ಅಂತ ಹೇಳಿ he was adamant that we continue the shoot. ಮತ್ತೆ ಅವರು ಹಾಸ್ಪಿಟ್ಲಲ್ಲಿ ಆ ದಿನ ಇದ್ದು ಬೆಳಗಿನ ಜಾವ ಎದ್ದು ಹೋಗಿ ನೆಕ್ಸ್ಟ್ ಡೇ ಅವರು ಡಯಟ್ ಬ್ರೇಕ್ ಮಾಡಿದ್ದು, ಆ ಶೂಟ್ನ ಮುಗಿಸ್ಕೊಂಡು ಇಮಿಡಿಯೇಟ್ ಆಗಿ. So it was a risky thing to do, but we see the
ಒಬ್ಬ ಕಲಾವಿದನಿಗೆ ಇರಬೇಕಾದಂತ ಬದ್ಧತೆ ಅದು. ಸೊ ಅದಕ್ಕೆ I asked again and again. So ಈಗ ನಮ್ಮ.